ರೆಡಿ ಮೇಲೆ ರೆಡಿ ಗುರು, ರೆಡಿ ಮಾಡಿ ನೋಡಿ ಮೇಲೆ ಅಜ್ಜಿನ ವಾರಲ್ಲಿ ಎಂಟವಳಿಲ್ಲ. ನಾವು ಎಲ್ಲಿ ಬೆಳಗ್ಗೆ ಸಾಯಂಕಾಲ ಊಟ ಮಾಡ್ತೀವಿ, ಆಗ ಮತ ಐದು ವರ್ಷಕ್ಕೊಂದ್ಸರಿ ಮತ ಚಲಾವಣೆ ಮಾಡೋದು ನಮ್ಮ ಅಜನ್ಮ ಸಿದ್ಧ ಹಕ್ಕು. ಈ ಪ್ರಜಾಪ್ರಭುತ್ವದಲ್ಲಿ ಈ ಮತದಾನಕ್ಕೆ ಭಾರಿ ಅದ್ಭುತವಾದಂಥ ಬೆಲೆ ಇದೆ, ಬೆಲೆನೇ ಕಟ್ಟಕ್ಕಾಗಲ್ಲ ಇದಕ್ಕೆ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನೂರ ಮೂರು ವರ್ಷದ ಶತಾಯುಷಿಗಳಾದ ಮಹದೇವಪುರ ಕ್ಷೇತ್ರದ ಮಂಡೂರು ಗ್ರಾಮದ ಪಟೇಲರ ಕಮಲಮ್ಮ ನಾರಾಯಣಸ್ವಾಮಿಯವರು ಮನೆಯಲ್ಲಿಯೇ ಮತ ಹಾಕುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ.
ಎಂಟವಳಿಲ್ಲ.
ಸರ್ಕಾರ ವಯಸ್ಸಾದ ವೃದ್ಧರಿಗೆ ಮನೆಯಲ್ಲಿಯೇ ವೋಟು ಮಾಡುವ ಅವಕಾಶ ನೀಡಿದ್ದು, ಪಟೇಲರ ಕಮಲಮ್ಮ ನಾರಾಯಣಸ್ವಾಮಿಯವರ ಮನೆಗೆ ಚುನಾವಣಾ ಅಧಿಕಾರಿಗಳು ಬಂದು ಅವರ ಸಹಿ ಪಡೆದ ನಂತರ ಮೊಮ್ಮಗ ತೇಜಸ್ ಗೌಡ ಮತ ಚಲಾಯಿಸಿ, ಚುನಾವಣೆಯಲ್ಲಿ ಎಲ್ಲರೂ ತಪ್ಪದೇ ಮತದಾನ ಮಾಡುವಂತೆ ಸಂದೇಶ ನೀಡಿದರು.
ಕೆಳಗಡೆ ಹಾಕೋದು ಇಲ್ಲಿ ತಗೊಂಡೋಗೋದು ಮಂಜು.
ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ನಟರಾಜ್, ಕಮಲಮ್ಮ ಅವರ ಮಕ್ಕಳಾದ ಬಸವೇಗೌಡ, ವೆಂಕಟೇಗೌಡ, ಸೊಸೆ ಇಂದಿರಾ, ಮೊಮ್ಮಗ ತೇಜಸ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಈ ತನ್ನ ಹಕ್ಕಿನ ಚಲಾವಣೆ ಮಾಡಿದ್ದಾರೆ.
ಕಮಲಮ್ಮ ನಾರಾಯಣಸ್ವಾಮಿಯವರ ಮಗ ಶ್ರೀನಿವಾಸ್ ಗೌಡ ಪ್ರತಿಕ್ರಿಯೆ ನೀಡಿದರು.
ವಿಶೇಷವಾಗಿ ಸರ್ಕಾರ ಇವತ್ತು ಇಂಥ ವಯಸ್ಸಾದವ್ರಿಗೆ ಇಂಥ ಅದ್ಭುತವಾದಂಥ ಅನುಕೂಲ ಮಾಡಿದ್ದಾರೆ. ತನ್ನ ಜಾ ಮಲಗಿರೋ ಜಾಗದಲ್ಲೇ ಆಯಮ್ಮ ಕೂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ, ಅಷ್ಟು ಪರಿಸ್ಥಿತಿಯಲ್ಲಿ ಬಂದು ಇವತ್ತು ಮ ಸರ್ಕಾರದವರು ಮತನ ಆಯಮ್ಮನಿಂದ ಪಡ್ಕೊಂಡು ಹೋಗಿದ್ದಾರೆ ಅಂದರೆ ಇವತ್ತು ನಾನು ವಿಶೇಷವಾಗಿ ಈ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ನಮ್ಮ ತಾಯಿಯವರು ಎಲ್ಲ ಸರ್ಕಾರ ಆಡಳಿತ, ಬ್ರಿಟಿಷ್ ಆಡಳಿತ ನೋಡಿದ್ದಾರೆ, ರಾಜ ಮಹಾರಾಜರ ಆಡಳಿತ ನೋಡಿದ್ದಾರೆ, ರಾಜ್ಯ ಸರ್ಕಾರದ ಆಡಳಿತ ನೋಡಿದ್ದಾರೆ. ಇವತ್ತು ಇದು ಇಡೀ ಗ್ರಾಮಕ್ಕೆ ನಮ್ಮ ತಾಯಿ ಹಿರಿಯವರು, ಅತ್ಯಂತ ಹಿರಿಯವರು ಮತ ಚಲಾವಣೆ ಮಾಡಿದ್ದಾರೆ. ಇವತ್ತು ಈ ವಯಸ್ಸಿನಲ್ಲೂ ಮತಾವಣೆ ಚಲಾವಣೆ ಮಾಡಿರೋದು ನಮ್ಮ ತಾಯಿ ಅದೃಷ್ಟ ಮತ್ತು ನಮ್ಮೆಲ್ಲರ ಸೌಭಾಗ್ಯ. ಇವತ್ತು ಈ ಸರ್ಕಾರಕ್ಕೆ ನಾನು ವಿಶೇಷವಾಗಿ ಮತ್ತೊಂದು ಸಾರಿ ಅವರಿಗೆ ಇಂಥ ವಯಸ್ಸಾದವ್ರಿಗೆ ಈ ರೀತಿ ಸರ್ಕಾರ ಮಾಡಿರೋದು ಅತ್ಯಂತ ವಿಶೇಷವಾದ ಸಂಗತಿ. ಇದರಿಂದ ನನ್ನ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಅವ್ರ ಹೆಸರೇನು, ಅವ್ರ ಎಷ್ಟು ಏಜು ಅಂತ?
ನಮ್ಮ ತಾಯಿ ಹೆಸರು ಕಮಲಮ್ಮ, ಶತಾಯುಷಿ, ನೂರು ದಾಟಿದ್ಬಿಟ್ಟಿದೆ. ನಮಗೆ ಮೊಮ್ಮಕ್ಕಳು ಲೆಕ್ಕ ಹಾಕೊಳ್ಳಿ ನಮ್ಮ ತಾಯಿ ಅಂದಿದ್ದಾರೆ.
ಇದು ಇದೇ ರೀತಿ ಯಾವರೇ ವಯಸ್ಸಾಗಿರಲಿ ಎಲ್ಲರೂ ಇದೇ ರೀತಿ ಮತವನ್ನು ಚಲಾಯಿಸ್ಬೇಕು. ಮತದಾನ ಆಧ್ಯಾತ್ಮಿಕವಾದಂಥ ಹಕ್ಕು. ನಾವು ಹೆಂಗೆ ಬೆಳಗ್ಗೆ ಸಾಯಂಕಾಲ ಊಟ ಮಾಡ್ತೀವಿ, ಹಾಗೆ ಮತ ಐದು ವರ್ಷಕ್ಕೊಂದ್ಸರಿ ಮತ ಚಲಾವಣೆ ಮಾಡೋದು ನಮ್ಮ ಜನ್ಮ ಸಿದ್ಧ ಹಕ್ಕು. ಈ ಪ್ರಜಾಪ್ರಭುತ್ವದಲ್ಲಿ ಈ ಮತದಾನಕ್ಕೆ ಭಾರಿ ಅದ್ಭುತವಾದಂಥ ಬೆಲೆ ಇದೆ, ಬೆಲೆನೇ ಕಟ್ಟಕ್ಕಾಗಲ್ಲ ಇದಕ್ಕೆ. ಆದ್ದರಿಂದ ಇವತ್ತು ನಮ್ಮ ತಾಯಿಯವರು ವಿಶೇಷವಾಗಿ ಇವತ್ತು ಆ ಎಮ್ಮನ್ನ ನಾಳೆ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬ ತೊಂದರೆ ಇತ್ತು, ಆಗ್ತಾ ಇರಲಿಲ್ಲ ಪಾಪ. ಅಂಥದ್ರಲ್ಲಿ ಇವತ್ತು ಮತದಾನ ಚಲಾವಣೆ ಮಾಡಿದ್ದಾರೆ. ಇದೇ ರೀತಿ ಎಲ್ಲರೂ ಇಂಥ ವಯಸ್ಸಾದವರು ಚಲಾವಣೆ ಹಕ್ಕನ್ನು ಚಲಾಯಿಸುವಾಗ ಯುವಕರು, ಮಧ್ಯ ವಯಸ್ಸವರು ಎಲ್ಲರೂ ಮತ ಚಲಾವಣೆ.